Happy new year. ಎಲ್ಲರೂ ಕೂಡ ಎಂತೆಲ್ಲ resolution ಇಟ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಬೇಕಾಯ್ತಾ. ಅಂದರೆ ಈ ವರ್ಷದಿಂದ ಇದು ಸ್ಟಾರ್ಟ್ ಮಾಡ್ತೇನೆ, ಇದ್ದರೂ ಇಲ್ಲದಿದ್ದರೂ ಡೈಲಿ ವ್ಲಾಗ್ ಮಾಡುವಂತ ಇದ್ದೇನೆ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ, ಮಾಡ್ತೀರಲ್ಲ?
ಹೊಸ ವರ್ಷದ ಶುಭಾಶಯಗಳು.
ಈ ವರ್ಷ ಮೊದಲಿದು ಫಲ ಆಗಿದೆ ನೋಡಿ, ಅಲ್ಲಿ ಉಂಟು. ಅದರ ಹತ್ರನೇ ಇನ್ನೊಂದುಂಟು, ಅದಕ್ಕಿಂತ ಚೂರು ಇದು ಗಿಡ ಉಂಟಲ್ಲ, ನಾವು ಸುಬ್ರಹ್ಮಣ್ಯ ಜಾತ್ರೆಯಿಂದ ತಗೊಂಡದ್ದು ಪಿಂಕ್ ಕಲರ್ ಇದು ರೋಸ್ ಇತ್ತಲ್ಲ, ಅದರಲ್ಲಿ ನೋಡಿ. ಅಪ್ಪಂದು ಟ್ಯಾಲೆಂಟ್ ಇದು. ಆಯಿತು, ಅಪ್ಪಂದು ಗಿಡ ಉಂಟಲ್ಲ, ಇದು ಮುರಿದು ಹಾಕ್ತಾರೆ ಇವರು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ಹೊಸ ವರ್ಷ, ಎಲ್ಲರಿಗೂ ಕೂಡ ಹೊಸ ಕ್ಯಾಲೆಂಡರ್ ವರ್ಷದ ಶುಭಾಶಯಗಳು, ಹ್ಯಾಪಿ new year. ಎಲ್ಲರೂ ಕೂಡ ಎಂತೆಲ್ಲ resolution ಇಟ್ಕೊಂಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ಹೇಳಬೇಕಾಯ್ತಾ. ಅಂದರೆ ಈ ವರ್ಷದಿಂದ ಇದು ಸ್ಟಾರ್ಟ್ ಮಾಡ್ತೇನೆ, ಇದನ್ನು ಕಂಟಿನ್ಯೂ ಮಾಡಬೇಕು ಅಂತೆಲ್ಲ ಕೆಲವ್ರದ್ದೆಲ್ಲ ಇರ್ತದೆ. ಅಂದರೆ ಜಿಮ್ಮಿಗೆ ಹೋಗೋದಿರ್ಬೋದು, ಸ್ಟಡೀಸ್ ಬಗ್ಗೆ ಇರ್ಬೋದು, ಇವತ್ತಿಂದ ಡೈಲಿ ಓದ್ತೇನೆ ಅಂತಿರ್ಬೋದು, ಅಥವಾ ಟ್ರಾವೆಲಿಂಗ್ ಇರ್ಬೋದು. ಈ ಥರದ್ದು ಯಾರ್ದೆಲ್ಲ resolution ಉಂಟು ಅಂತ ನನಗೆ ಕಮೆಂಟಲ್ಲಿ ಹೇಳಲೇಬೇಕು, ನಿಮ್ಮದು ಈ ವರ್ಷದಿಂದ ಹೊಸತಾಗಿ ನೀವು ಎಂತ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ. ಸೊ ನನಗೆ ಸ್ಟಾರ್ಟ್ ಮಾಡುವಂಥದ್ದು ಎಂತ ಇಲ್ಲ, ನನಗೆ ಒಂದು ಮೊನ್ನೆಯಿಂದ ಒಂದು 3 ತಿಂಗಳ ಹಿಂದೆಯಿಂದಲೇ ಉಂಟು. ಅಂದರೆ ಮ್ಯಾರೇಜ್ ಆದಮೇಲಿಂದ ನಮ್ಮದಿಬ್ಬರದೊಂದು Q&A video ಮತ್ತು ನಮ್ಮದೊಂದು ಸ್ಟೋರಿ ಉಂಟು, ಅದು ಹೇಳುವ ಮತ್ತು ಅದೊಂದು ದಿವಸ ಕೂತು ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆವು. ಅದು ಪ್ರತಿ ಸಲ ಮುಂದೆ ಹೋಗ್ತಾ ಉಂಟು, ಆಗ್ತವೇ ಇಲ್ಲ ಅದು ಮಾಡಲಿಕ್ಕೆ. ಅಂದರೆ ಅವರಿಗೆ ಫ್ರೀ ಇರುವ ದಿವಸ ಎಂತಾದರೂ ಒಂದು ಕೆಲಸ ಇರ್ತದೆ, ಇಲ್ಲ ಅಂತ ಹೇಳಿದರೆ ಎಲ್ಲಿಗಾದರೂ ಹೋಗ್ಲಿಕ್ಕೆ ಇರ್ತದೆ, ಅಥವಾ ಅಪ್ಪಂದೇನಾದರೂ ಒಂದು ಕೆಲಸ ರೆಡಿ ಇರ್ತದೆ. ಸೊ ಫ್ರೀ ಅಂತ ಇರೋದಿಲ್ಲ, ಅವರು ಬಂದಾಗೆ ತೋಟದ ಕೆಲಸ, ಅದು ಕೆಲಸ, ಇದು ಕೆಲಸ ಅದೇ ಆಗ್ತದೆ. ಬಟ್ ಒಂದು ದಿವಸ ಫ್ರೀಯಾಗಿ ಕೂತು ವೀಡಿಯೋ ಮಾಡುವ ಅಂತ ಇದ್ದೇವೆ, ಅದೊಂದು ಆಗಲೇಬೇಕು. ಯಾವಾಗ ಆಗ್ತದೆ ಗೊತ್ತಿಲ್ಲ, ಬಟ್ ಮಾಡಲೇಬೇಕು ಅಂತ ಇದ್ದೇನೆ. ಆಮೇಲೆ ಒಂದು ಸ್ವಲ್ಪ ಬುಕ್ಸ್ ಓದಬೇಕು, ಮತ್ತು ಗಣಿಯವ್ರ ಜೊತೆ ಟ್ರಾವೆಲಿಂಗ್ ಮಾಡಬೇಕು. ಒಂದೊಂದು ಡೇಗಾದರೂ ಸಹ ಟ್ರಾವೆಲಿಂಗ್ ಮಾಡುವ ಅಂತ ಇದ್ದೇವೆ. ಅವ್ರು ಕರ್ಕೊಂಡು ಹೋಗಲಿಕ್ಕೆ ರೆಡಿ ಇದ್ದಾರೆ, ಆದರೆ ಅವರಿಗೆ ರಜೆ ಬೇಕು ಆ್ಯಂಡ್ ನಾನು ಫ್ರೀ ಇರಬೇಕು ಇಲ್ಲಿ. ಹಾಗೆ ಹೇಗೆ ಆಗ್ತದಂತ ಗೊತ್ತಿಲ್ಲ, ಒಟ್ಟು ಇಬ್ಬರು ಕೂಡ ಬ್ಯಾಲೆನ್ಸಿಂಗ್ ಮಾಡ್ತಾ ಹೋಗ್ತಾ ಇದ್ದೇವೆ. ಸೊ ನಿಮ್ಮದೆಲ್ಲರದ್ದು ಕೂಡ ಬ್ಲೆಸ್ಸಿಂಗ್ಸ್ ಉಂಟು. ನಾನು ಕಮೆಂಟ್ಸ್ ಓದಲಿಲ್ಲಾದರೂ ಇವರು ನನಗೆ ಕಮೆಂಟ್ಸಲ್ಲಿ ಓದಿ ಹೇಳ್ತಾರೆ, ಈ ಥರ ಎಲ್ಲ ಕಮೆಂಟ್ಸ್ ಮಾಡಿದ್ದಾರೆ ಅಂತ ಹೇಳಿ. ಅಂದರೆ ನಾನು ಹೇಗೆ ಅಂದರೆ, ಬೆಳಗ್ಗೆ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದರೆ ಆಲ್ಮೋಸ್ಟ್ ವ್ಲಾಗ್ ಮಾಡ್ತಾನೇ ಇರ್ತೇನೆ. ಹಾಗೆ ಕಮೆಂಟ್ಸ್ ಅಷ್ಟು ಓದಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಅಪ್ಲೋಡಿಗೆ ಹೋಗ್ತೇನಲ್ಲ, ಆ ಟೈಮಲ್ಲಿ ಓದ್ತೇನೆ, ಕೆಲವರಿಗೆಲ್ಲ ಲೈಕ್ ಕೊಡ್ತೇನೆ, ರಿಪ್ಲೈ ಮಾಡ್ತೇನೆ. ಬಿಟ್ಟರೆ ನನಗೆ ಹೊತ್ತೊತ್ತಿಗೆ ಓದ್ಕೊಂಡಿರ್ಲಿಕ್ಕೆ ಆಗೋದಿಲ್ಲ. ಅದು ಆಲ್ಮೋಸ್ಟ್ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸಿಗೆ ಸಹ ಗೊತ್ತುಂಟು. ಹಾಗೆ ನೀವು ಗಣ್ಯವರಿಗೆ ಸಹ ಎಲ್ಲ ನನಗೆ ಸಹ ತುಂಬ ಬ್ಲೆಸ್ ಮಾಡ್ತಾ ಇರ್ತೀರ, ಹೀಗೇನೆ ನಮಗೆ ಬ್ಲೆಸ್ ಮಾಡ್ತಾ ಇರಿ. ಹೊಸ ವರ್ಷ ದಿವಸ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ನಮ್ಮ ಇಬ್ಬರ ಮೇಲೆ ನಿಮ್ಮ ಎಲ್ಲರ ಪ್ರೀತಿ ಹಾಗೇ ಇರಲಿ ಅಂತ. ಹಾಗೆ ಇವತ್ತಿದು ವ್ಲಾಗ್ ಸ್ಟಾರ್ಟ್ ಮಾಡುವ. Let's go. ಬೆಳಗ್ಗೆನೇ ತುಂಬ ಮಾತಾಡಿದೆ ಅಂತ ಅನಿಸ್ತದೆ.
ಬೆಳಗಿದ್ದು ವರ್ಕೆಲ್ಲ ಆಯಿತು, ದನಗಳನ್ನು ಸ್ನಾನ ಮಾಡಿಸ್ಲಿಕ್ಕೆ ಉಂಟು. ಮತ್ತು ಸೋಮವಾರ ಗಣಿಯವರು ಹೋದರು ಆಫೀಸಿಗೆ. ಆಮೇಲೆ ಅತ್ತೆ ನಿನ್ನೆ ಹೋದರು 31ಕ್ಕೆ. ನಾನು ಮೊನ್ನೆ ಶುಕ್ರವಾರದಿಂದ ಬ್ಯುಸಿ ಇದ್ದೆ. ನಾನು ಹೇಳಿದ್ದೆಲ್ಲ ಅಡಿಕೆ ಸುಳಿಯೋರು ಬಂದಿದ್ದರು ಅಂತ. ಅವರು ಬಂದು ಅಡಿಕೆ ಎಲ್ಲ ಸುಲಿದು ಗೋಣಿಯಲ್ಲೆಲ್ಲ ಕಟ್ಟಿ ಅವರಿಗೆಲ್ಲ ತೂಕ ಮಾಡಿ ಹಣ ಎಲ್ಲ ಕೊಟ್ಟು ಇವತ್ತು ಬೆಳಗ್ಗೆ ಹೋದ್ರು. ಅಂದರೆ 1 ತಾರೀಕಿಗೆ ಹೋಗಿ ಆಯಿತು. ಸೊ ಅಡಿಕೆದೊಂದು ಮೊನ್ನೆಯಿಂದ ಬ್ಯುಸಿ ಇದ್ದೆ. ಅಂದರೆ ಅವರಿಗೆ ತಿಂಡಿ, ಚಾಯ, ಊಟ, ಅವರು ಸ್ಟೇ ಆಗೋದಿದ್ದರು. ಹಾಗಾಗಿ ನನಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ವ್ಲಾಗ್ ಮಾಡಲಿಕ್ಕೆ ಸಹ ಆಗ್ತಿರಲಿಲ್ಲ, ಎಡಿಟ್ ಮಾಡಲಿಕ್ಕೆ ಸಹ ಆಗ್ತಿರಲಿಲ್ಲ. ನಿನ್ನೆ ಸಹ ಅತ್ತೆಯನ್ನು ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಸ್ ಹೊರಟು ಆಮೇಲೆ ಅದು ಎಷ್ಟೊತ್ತಿಗೆ ತಲುಪ್ತದೆ ಅಂತೆಲ್ಲ ಕೇಳಿ ಅಲ್ಲಿ ಅವರ ಹೋಣಿಗೆಲ್ಲ ಇನ್ಫಾರ್ಮ್ ಮಾಡಿ ಮತ್ತು ಅವರು ಅಲ್ಲಿಂದ ಪಿಕ್ ಮಾಡಿದರು. ಸೊ ಹಾಗಾಗಿ ಮಧ್ಯಾಹ್ನ ಆಯಿತು, ಮತ್ತು ವ್ಲಾಗ್ ಮಾಡಲಿಕ್ಕೆ ಅಂತ ಆಗಲಿಲ್ಲ. ಮತ್ತು ಜನವರಿಯಿಂದ ಇವತ್ತು ಹೊಸ ವರ್ಷದಿಂದ ನಾನು ಡೈಲಿ ವ್ಲಾಗ್ ಮಾಡುವಂತಿದ್ದೇನೆ. ಕಂಟೆಂಟ್ ಇದ್ದರೂ ಇಲ್ಲದಿದ್ದರೂ ಡೈಲಿ ವ್ಲಾಗ್ ಮಾಡುವಂತಿದ್ದೇನೆ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ, ಮಾಡ್ತೀರಲ್ಲ?
ಹೊಸ ವರ್ಷದ ಶುಭಾಶಯಗಳು. ಯಾ.
<laughs> ಅಪ್ಪನ ಹತ್ರ ಎಲ್ಲಿ ಕೇಳಿದ್ದು ನಾನು ಗೈಸ್. ಅಪ್ಪ ಹಾಳೆ ಕಟ್ಟು ಮಾಡ್ತಾ ಇದ್ದಾರೆ ದನಕ್ಕೆ. ಆಮೇಲೆ ಇವರನ್ನು ಸ್ನಾನ ಮಾಡಿಸ್ಬೇಕು. ಮೊನ್ನೆಯಿಂದ ಸ್ನಾನ ಮಾಡಿಸ್ಲಿಕ್ಕೆ ಆಗಿರಲಿಲ್ಲ, ವರ್ಕ್ ಬ್ಯುಸಿಯಿಂದ. ಇವಳು ಇಲ್ಲಿ ಇದ್ದಾಳೆ, ಇವಳನ್ನೊಂದು ಸ್ನಾನ ಮಾಡಿಸ್ಬೇಕು. ಪುಟ್ಟಕ್ಕಂದು ಸ್ನಾನ ಆಯಿತು, ಕಂಪ್ಲೀಟೆಡ್. ಅವಳನ್ನೊಂದು ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ಹೊರಗೆ ಬಿಡೋದು. ನನ್ನ ಅಪ್ಪ ಉಂಟಲ್ಲ, ಮಕ್ಕಳಿಗೆ ತಿನ್ನಲಿಕ್ಕೆ ಆಗಲಿ ಅಂತೇಳಿ ಇದ್ದ ಫ್ರೂಟ್ಸ್ ಗಿಡ ಎಲ್ಲ ಗೇಟಿಂದ ಹೊರಗೆ ನೆಡೋದು. ಇದು ಮುಳ್ಳಲ್ಲಿ ಆಗುವಂಥದ್ದೆಲ್ಲ ಇರ್ತದೆ. ಅಂದರೆ ಈಗ ಲಿಂಬೆ, ಮುಸುಂಬಿ, ಕಿತ್ತಳೆ ಆ ಥರದ್ದೆಲ್ಲ ಹೊರಗೆ ನೆಡ್ತಾಯಿದ್ರು. ಹಾಗೆ ಇದು ಸಹ ನೆಟ್ಟಿದ್ರು, ಅಂತಂದರೆ ಹಲಸಿನ ಗಿಡ ಸಹ ನೆಟ್ಟಿದ್ರು. ಅದು ಯಾವುದೊಂದು ಗೊತ್ತಿಲ್ಲ, ಬಟ್ ಈ ವರ್ಷ ಮೊದಲಿದು ಫಲ ಆಗಿದೆ. ಕಳೆದ ವರ್ಷ ಚಿಕ್ಕ ಚಿಕ್ಕ ಹೂವು ಹೋಗಿತ್ತು, ಬಟ್ ಆಗಿರಲಿಲ್ಲ. ಈ ವರ್ಷ ಮೊದಲದು ಫಲ ಹೋಗಿದೆ. ಆಗ ಅಪ್ಪನಿಗೆ ಭಾರಿ ಖುಷಿ. ಯಾವುದು ಯಾವ ಜಾತಿದು ಅದು ಅಂತ ಗೊತ್ತಿಲ್ಲ ಅವರಿಗೆ. ಅಂದರೆ ಅವ್ರು ಹೇಳೋದು ಸ್ಮೂತ್ ಆಗಿರ್ತಲ್ಲ ಅದಿರ್ಬೋದು ಅಂತ, ಅವರಿಗೆ ಸಹ ನೆನಪಿಲ್ಲ. ಎರಡು ಗಿಡ ಹೊರಗಡೆ ನೆಟ್ಟಿದ್ದದಿತ್ತು ಗೇಟ್ ಹತ್ರ. ಸೊ ಅದರಲ್ಲಿ ಆಗಿದೆ ಮೊದಲ ಫಲ. ಇದು ಮರ, ಮರ ಅಂದರೆ ಚಿಕ್ಕ ಗಿಡ. ಈ ವರ್ಷ ಮೊದಲಿದು ಫಲ ನೋಡಿ ಅಲ್ಲಿ ಉಂಟು. ಅದರ ಹತ್ರನೇ ಇನ್ನೊಂದುಂಟು, ಅದಕ್ಕಿಂತ ಚೂರು ಮೇಲೆ ಉಂಟು. ಸೊ ಈ ವರ್ಷ ಅಪ್ಪನಿಗೊಂದು ಖುಷಿ, ಅವರು ನೆಟ್ಟದ್ರಲ್ಲಿ ಆಗಿದೆ ಅಂತೇಳಿ. ಹಾಗೆ.
ನಾವು ದನಗಳನ್ನು ಸ್ನಾನ ಮಾಡಿಸಿ ಹೊರಗೆ ಕರ್ಕೊಂಡು ಬಂದ್ವಿ. ಬರುವಾಗಲೇ ಗೋಣಿಚಿ ತಗೊಂಡು ಬಂದ್ವಿ, ಇಲ್ಲೇ ಬಜಾವ್ ಮಾಡಿ ತಗೊಂಡು ಹೋಗುವ ಅಂತ. ಬಜಾವ್ ಕೂಡ ಆಯಿತು, ಇನ್ನು ಇದನ್ನು ಕೊಂಡೋಗುದು. ಇವರು ನೋಡಿ ಇಲ್ಲೇ ಇದ್ದಾರೆ. ಮಂಗು ಇಲ್ಲಿದ್ದಾಳೆ, ಪುಟ್ಟಕ್ಕ ಹಿಂದೆ ಇದ್ದಾಳೆ ನೋಡಿ. ಬಜಾವು ತಗೊಂಡು ತರಗೆಲೆಲ್ಲ ತಗೊಂಡು ಹಟ್ಟಿಗೆ ಬಂದಾಯಿತು. ನಮ್ಮ ಶುಭಮ್ಮ ನೋಡಿ, ಗುಂಡಮ್ಮ. ಸಗಣಿ ನೀರುಂಟಲ್ಲ, ಸಗಣಿ ಅಂದರೆ ದನ ಸಗಣಿ ಹಾಕಿದಾಗ ಹೀಗೆ ಕಲಸಿ ಇಟ್ಕೊಳ್ಳೋದು ನಾನು 3 ದಿವಸಕ್ಕೊಮ್ಮೆ 4 ದಿವಸಕ್ಕೊಮ್ಮೆ ಹಾಗೆ. ಇದನ್ನು ಕಲಸಿ ಹೂವಿನ ಗಿಡ ಮೊನ್ನೆ ನೆಟ್ಟದುಂಟಲ್ಲ ಅದಕ್ಕೆ ಹಾಕೋದು. ಅದು ಹೇಗಾಗಿದೆ ಅಂತ ನಿಮಗೆ ನಾನು ತೋರಿಸ್ತೇನೆ, ಸಗಣಿದು ನೀರು ಹಾಕಿದರೆ ಯಾವ ಥರ ಗಿಡ ಬರ್ತದೆ ಅಂತ. ಇದು ಗಿಡ ಉಂಟಲ್ಲ, ನಾವು ಸುಬ್ರಹ್ಮಣ್ಯ ಜಾತ್ರೆಯಿಂದ ತಗೊಂಡದ್ದು ಪಿಂಕ್ ಕಲರಿದು ರೋಸ್ ಇತ್ತಲ್ಲ, ಅದರಲ್ಲಿ ನೋಡಿ 3 ಮೊಗ್ಗು ಬಂದಿದೆ. ಸೊ ಸಗಣಿ ನೀರು ಹಾಕ್ತಾ ಇದ್ದರೆ ತುಂಬ ಚೆಂದ ಆಗ್ತದೆ. ಮತ್ತು ನೋಡಿ ನೆಲ ಗುಲಾಬಿ ಫುಲ್ ಹರಡ್ತಾ ಉಂಟು. ಇದು ನೆಲ ಗುಲಾಬಿ ಹರಡಿದಷ್ಟು ಒಳ್ಳೆಯದು, ಯಾಕಂದರೆ ಇದು ಹರಡಿದಾಗ ಇದರ ಕೆಳಗಡೆ ಹುಲ್ಲು ಬರುವುದಿಲ್ಲ ಅಂತ. ಇದೇ ಹರಡಿ ಚೆಂದ ಕಾಣ್ತಾ ಇರ್ತದಲ್ಲ. ಇದು ಅಚ್ಚಗ ತಂದು ಕೊಟ್ಟ ಗಿಡ, ಇದರಲ್ಲಿ ಸಹ ನೋಡಿ ಮೊಗ್ಗು 2 ಆಗ್ತಾ ಉಂಟು. ಮನೆಗೆ ಹೋಗಿ ಬಜವೆಲ್ಲ ಹಾಕಿ ಒಂದು ಕಟ್ಟ ಹುಲ್ಲು ಮಾಡಿ ಈಗ ಬಂದು ಮತ್ತೆ ಇವರನ್ನು ಬದಲಿಸಲಿಕ್ಕೆ ಬಂದೆ. ನನಗೆ ಕೈಕಂಬಕ್ಕೆ ಹೋಗಲಿಕ್ಕಿತ್ತು, ಹಾಗೆ ಸ್ಕೂಟಿಯಲ್ಲೇ ಬಂದೆ, ಹೇಗೂ ಸುಲಭ ಆಗ್ತದಲ್ಲ ಅಂತ. ಮತ್ತು ಮನೆಯಿಂದ ಇವರು ದನಗಳನ್ನು ಕಟ್ಟಿದಲ್ಲಿ ಸುಮಾರು ದೂರ ಉಂಟಾಯಿತು, ಅದಕ್ಕೋಸ್ಕರ ನಡ್ಕೊಂಡು ಯಾಕೆ ಬರೋದು, ನಡ್ಕೊಂಡು ಬರಬೇಕು ಪುನಃ ಹೋಗಬೇಕು ಅಂತ ಹೇಳಿ ಸ್ಕೂಟಿಯಲ್ಲಿ ಹೇಗೂ ಬರ್ತೇನಲ್ಲ ಅಂತೇಳಿ ಇಲ್ಲಿ ತನಕ ಬಂದು ಬದಲಿಸಿ ಆಯಿತು. ಇನ್ನು ಕೈಕಂಬಕ್ಕೆ ಹೋಗಿ ಸ್ಕೂಟಿಗೆ ಪೆಟ್ರೋಲ್ ಎಲ್ಲ ಹಾಕಿಸಿ ಬರಬೇಕು. ಹೌದಾ, ಮಧ್ಯಾಹ್ನ ಊಟ ಆಗಿ ಒಂದ್ಸಲ ಇವರನ್ನು ಬಂದು ಬದಲಿಸಿ ಮಲಗಿ ರೆಸ್ಟ್ ಮಾಡಿ ಈಗ ಮತ್ತೆ ಕರ್ಕೊಂಡು ಹೋಗಲಿಕ್ಕೆ ಬಂದೆ. ಈಗಲೇ 3:15 ಕಳೀತು. ಟೀ ಟೈಮ್. ನಾನು ಟೀ ಕುಡಿದು ಬಿಟ್ಟಿದ್ದೇನೆ ಮೊನ್ನೆಯಿಂದ. ಇವಾಗ ಇವರು ಮಾತ್ರ ಕುಡಿಯೋದು ಟೀ. ಅಪ್ಪ ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಟಿಂಕಿ ಒಬ್ಬ ಇದ್ದಾನೆ ಹೊರಗಡೆ, ಅಪ್ಪ ಬಂದಾಗೆ ಇಲ್ಲಿ ಸ್ಟೆಪ್ಪಲ್ಲಿ ಕೂತ್ಕೊಳ್ತಾರೆ. ರಸ್ಕ್ ಹಾಕಬೇಕಲ್ಲ, ಹಾಗೆ ಇವರು ಈಗಲೇ ರಿಪೇರಿ ಮಾಡಲಿಕ್ಕೆ ನೋಡ್ತಿದ್ದಾನೆ ನೋಡಿ ಅಂತೆ.
ಅಮ್ಮ ಬರಲಿಕ್ಕೆ ಹೊತ್ತುಂಟು ಆಯಿತಾ? ಅವಳು ಕರೆಯುವುದು ಬಾ ಅಮ್ಮ ಅಂತ. ಅವಳು ಅಲ್ಲಿ ಹೊರಗಡೆ ಮೇಯ್ತಿದ್ದಾಳೆ. ನಾನು ಕರ್ಕೊಂಡು ಬರಲಿಲ್ಲ ಬೇಗ, ಅಂದರೆ ಅವರು ಸಹ ಮೇಯ್ತಾ ಇದ್ದಾರಲ್ಲ ಅದಕ್ಕೆ. ಒಬ್ಬಳು ಬಂದಳು ಮನೆಗೆ. ಆ ಡ್ರಮ್ಮಲ್ಲಿ ಅಪ್ಪ ನೀರು ತುಂಬಿಸಿಟ್ಟಿರ್ತಾರೆ, ಅದನ್ನು ಕುಡಿಯೋದವರು ಬಂದು. ಹೊಳೆಗೆ ಹೋಗಲಿಕ್ಕೆ ಆಗಲಿಲ್ಲ ಆದರೆ. ಇದು ನೋಡಿ ಅಪ್ಪಂದು ಕೆಲಸ. ಇದು ಮೊನ್ನೆ ಹೋಗಿತ್ತು, ಎರಡು ಎರಡು ಮೂರರದ್ದು ಹೋಗಿತ್ತು, ಒಂದರದ್ದು ಹಾಕಿ ಆಯಿತು ನೋಡಿ, ಎರಡರದ್ದು ಹಾಕಲಿಕ್ಕೆ ಇಟ್ಟಿದ್ದಾರೆ. ಇದು ನೋಡಿ, ಇದು ಅಪ್ಪನಿಗೆ ಅಷ್ಟೇ ಮಾಡಲಿಕ್ಕೆ ಸಾಧ್ಯ, ನಮ್ಮಿಂದ ಸಾಧ್ಯವೇ ಇಲ್ಲ. ಹೇಗೆ ಉಂಟು ನೋಡಿ, ಸೂಪರ್ ಆಗ್ತಾರಲ್ಲಪ್ಪ. ಅಪ್ಪಂದು ಟ್ಯಾಲೆಂಟ್ ಇದು, ಎಷ್ಟು ಸೂಪರಾಗಿ ಹಾಕ್ತಾರಲ್ಲ. ಇವಳು ಸಹ ಬಂದಳು. ದನಗಳನ್ನ ಕರ್ಕೊಂಡು ಬಂದಾಯ್ತು, ಅವ್ರಿಗೆ ತಿನ್ನಲಿಕ್ಕೆ ಹಾಳೆಲ್ಲ ಹಾಕಿತ್ತು. ಈಗ ನನಗೆ ಒಂದು ಸ್ವಲ್ಪ ಅಂಗಳಕ್ಕೆ ಮೊನ್ನೆ ಸಗಣಿ ಗುಡಿಸ್ಲಿಕ್ಕೆ ಬಾಕಿಯಾಗಿತ್ತು, ಹಾಗೆ ಅದನ್ನು ಕಂಪ್ಲೀಟ್ ಮಾಡಿ ಉಳಿದ ಸಗಣಿಯನ್ನು ಮೊನ್ನೆ ಸಾರಿಸಿದಲ್ಲಿ ಹಾಕಬೇಕು. ಅಂದರೆ ನಂಗಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಕೆಲವರೆಲ್ಲ ಬಕೆಟಲ್ಲಿ ಕಲಸಿ ಇಡೀ ಅಂಗಳಕ್ಕೆ ಹಾಕಿ ಅದನ್ನೆಲ್ಲ ಇಲ್ಲಿಂದ ಇಲ್ಲಿಗೆಲ್ಲ ತಗೊಂಡೋಗಿ ಹಾಕ್ತಾರೆ. ನಾನು ಹಾಗೆಲ್ಲ, ನನಗೆ ಹೇಗೆ ಕಂಫರ್ಟೇಬಲ್ ಅನ್ನಿಸ್ತದೆ ಮುಂಚೆಯಿಂದ ಹೇಗೆ ಮಾಡ್ತೇನೆ ಹಾಗೆ ಮಾಡೋದು. ಒಟ್ಟು ಅಂಗಳಕ್ಕೆ ಸಗಣಿ ಗುಡಿಸಿ ಆದರೆ ಆಯಿತು. ಯಾಕಂದರೆ ಅದು ಧೂಳೆಲ್ಲ ಮನೆಯೊಳಗೆ ಹೋಗ್ತದಲ್ಲ, ಸಗಣಿ ಸಾರಿಸಿದ ಹಾಗೆ ಕ್ಲೀನ್ ಆಗ್ತದೆ ಮತ್ತು ಚೆಂದ ಕಾಣ್ತದೆ. ಅದಕ್ಕೋಸ್ಕರ ಸಗಣಿ ಹಾಕೋದು. ಆಲ್ಮೋಸ್ಟ್ ವಿಲೇಜ್ ಕಡೆ ಎಲ್ಲ ಹಾಕ್ತಾರೆ. ಇವಾಗ ಎಲ್ಲರದ್ದು ಮನೇಲಿ ಇಂಟರ್ಲಾಕ್ ಇರ್ಬೋದು. ನನ್ನ ಅಪ್ಪನಿಗೆ ಇಂಟರ್ಲಾಕ್ ಹಾಕಿಸ್ಲಿಕ್ಕೆ ಇಷ್ಟ ಇಲ್ಲ. ಅಂಗಳಕ್ಕೆ ಸಗಣಿ ಹಾಕಲಿಕ್ಕೆ ಒಂದು ಚಂದ ಅಲ್ಲ, ಅದಕ್ಕೋಸ್ಕರ ಈಗ ಹಾಕುವ ಅಂತ. ಬನ್ನಿ.
ಇಷ್ಟು ಬಾಕಿ ಇತ್ತು, ಇದು ಮಾಡಲಿಕ್ಕೇ 20 ಮಿನಿಟ್ಸ್ ಆಯಿತು. ಇನ್ನು ಇದಿಷ್ಟು ಮೊನ್ನೆ ಕ್ಲಿಯರ್ ಮಾಡಿದ್ದೆ ನಾನು. ಇವಾಗ ಸೆಗಣಿ ಉಳಿದಿದೆ, ಅದನ್ನು ಇಲ್ಲಿಗೆ ಹಾಕಬೇಕು. ಇಲ್ಲಿ ನೋಡಿ ರಿಂಗಿ ರಿಂಗಿ, high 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 ರಿಂಗಿ ಅಂಕೊಳ್ಳಿ, ತಪ್ಪಿ ತಪ್ಪಿ, ಹೈ ಹಾಯ್ ಗುಂದಮ್ಮ, ಏ ತಪ್ಪಿ ತಪ್ಪಿ, ಶುಭಮ್ಮ ಶುಭಮ್ಮ ಓಡುದು ನೋಡಿ. ಡಿಂಗಿ ಇಲ್ಲಿದ್ದಾನೆ. ಎಲ್ಲರೂ ಓಡೋದು ಆಟ ಆಡೋದು. ಆಯಿತು, ಅಪ್ಪಂದು ಗಿಡ ಉಂಟಲ್ಲ, ಇದು ಮುರಿದು ಹಾಕ್ತಾರೆ ಇವರು. ಆಲ್ರೆಡಿ ಇದೆರಡು ಗೆಲ್ಲು ಕೆಳಗೆ ಬಂತು. ಇಲ್ಲಿ ಇಷ್ಟು ಹಾಕಿ ಆದಮೇಲೆ ಉಳಿದದ್ದು ಇಲ್ಲಿ ಸ್ವಲ್ಪ ಹಾಕಿದೆ, ಅಂದರೆ ತುಳಸಿ ಕಟ್ಟೆ ಆ ಕಡೆ ಸೈಡಿಂದಾಗಿ ಅಲ್ಲಿಂದಾಗಿ ಹೀಗೆ. ಅದು ನೋಡಲಿಕ್ಕೆ ನಿಮಗೆ ಚಿಕ್ಕ ಕಾಣ್ಬೋದು, ಅಗಲ ತುಂಬ ಉಂಟು ಆಯಿತಾ. ಇನ್ನು ಇಂದಿಷ್ಟು ಬಾಕಿ ಉಂಟು. ಗಂಟೆ 4:45 ಆಯಿತು. ನಾನು ಹಾಲು ಕರೆದು ಡೈರಿ ಕೊಂಡೋಗಬೇಕು. ಹಾಗೆ ಅದು ಅಲ್ಲಿಂದ ಬಂದಾದಮೇಲೆ ಇದನ್ನಿಷ್ಟನ್ನು ಕವರ್ ಮಾಡಬೇಕು. ಮುಂಚೆಲ್ಲ ಹಾಲಿದು ಡೈರಿ 5 ಗಂಟೆ ನಂತರ ಓಪನ್ ಆಗ್ತಿತ್ತು, ಮತ್ತು 6 ಗಂಟೆ ತನಕ ಇರ್ತಿತ್ತು. ಆದರೆ ಇವತ್ತಿಂದ ಟೈಮಿಂಗ್ಸ್ ಚೇಂಜ್, 5:30 ಒಳಗೆ ಹಾಲು ತಲುಪಿಸಬೇಕು. ಅದಕ್ಕೋಸ್ಕರ ಮುಂಚೆ ಹೇಗೆ 4:30ಗೆ ಹಾಲು ಕರಿತಿದ್ದೆ, ಇವಾಗ 4:45ಕ್ಕೆ ಹಾಲು ಕರೀಲಿಕ್ಕೆ ಹೋಗಲೇಬೇಕು ಕಂಪಲ್ಸರಿ. ಹಾಗೆ ಹಾಲು ಕರೆದು ಹೋಗುವ. ಅದು ಯಾರೋ ಒಬ್ಬರು ಕಮೆಂಟಲ್ಲಿ ಯಾವಾಗಲೂ ಹೇಳ್ತಿರ್ತಾರೆ, ಅವ್ರ ಹೆಸರು ನಾನು ಪ್ರೊನೌನ್ಸ್ ಮಾಡೋದು ಮಿಸ್ಟೇಕ್ ಆದರೆ ಸಾರಿ ಆಯಿತಾ, ಎಂತ ಅರಾನ್ ಪಿಂಟೋ ಅಂತ ಇರ್ತದೆ, ಸಾರಿ ಎಲ್ಲಾದರೂ ಪ್ರೊನೌನ್ಸಿಂಗಲ್ಲಿ ರಾಂಗ್ ಆಗಿದ್ದರೆ. ಅವರು ಯಾವಾಗಲೂ ಹೇಳ್ತಾರೆ ಹಾಲು ಕರಿಯೋದು ವಿಡಿಯೋ ಪ್ಲೀಸ್, ಹಾಲು ಕರಿಯೋದು ವಿಡಿಯೋ ಪ್ಲೀಸ್ ಅಂತ. ಇವತ್ತು ನೋಡುವ, ಡೈಲಿ ಮಾಡೋ ವರ್ಕ್ ಅದನ್ನು ಹಾಕಬೇಕಾ ಅಂತ ಅನಿಸ್ತದೆ ನನಗೆ, ಆದರೆ ಇವತ್ತೊಂದು ವ್ಲಾಗಲ್ಲಿ ಹಾಕುವ.
ಹಾಲು ಕರೆದಾಯಿತು, ಇನ್ನು ಕೊಂಡೋಗುದು ಡೈರಿಗೆ ಒಂದು. ಮತ್ತು ಈಗ ಹುಲ್ಲು ತರಲಿಕ್ಕೆ ಹೋಗ್ತಿದ್ದೇನೆ. ಹುಲ್ಲು ಬೆಳಿಗ್ಗೆ ಮಾಡಿಟ್ಟದುಂಟು. ಬೆಳಿಗ್ಗೆ ಅಂದರೆ ಒಂದು 11:30 ಆಗಿದೆ. ಸೊ ಅದನ್ನು ತರಲಿಕ್ಕೆ ಹೋಗ್ತಿದ್ದೇವೆ. ನೀವು ನೀರು ನೋಡಿ, ಬೆಳಿಗ್ಗೆ ಚಂದ ಇತ್ತು.
ತೇರಿಗೆ ಕೊಂಡಾಲ.
ಹಾಂ, ಚಂದ ಇತ್ತಂದರೆ ಇವಾಗಲೂ ಸಹ ಚಂದ ಉಂಟು, ಬಟ್ ಇವಾಗ ಅಷ್ಟು ಕಾಣುದಿಲ್ಲ, ಕತ್ತಲಾಯಿತು, 5:30 ಕಳೀತು.